Guys, good morning guys. ಇವತ್ತು ಸ್ಪೆಷಲ್ ಏನಂತ ಹೇಳಿದರೆ ಗಾಯ್ಸ್, ಇವತ್ತು ಸ್ಪೆಷಲ್ ಎಂತ ಇಲ್ಲ ಗಾಯ್ಸ್. ಇವಾಗ ಅನ್ನ ಆಗ್ತಾ ಉಂಟು. ನಾನು ಗ್ಯಾಸಲ್ಲೇ ಮಾಡೋದು. ಅಮ್ಮ ಇದ್ದಾಗ ಅಮ್ಮ ಫುಲ್ ಅಡ್ಪಲ್ಲಿ ಮಾಡ್ತಾಯಿದ್ರು ಇಲ್ಲಿ ಹೊರಗಡೆ. ನನಗೆ ಅಡ್ಪಲ್ಲಿ ಮಾಡೋದು ಇಷ್ಟ ಅಲ್ಲ. ಸೊ ಹಾಗಾಗಿ ನಾನು ಗ್ಯಾಸಲ್ಲಿ ಮಾಡ್ತಾ ಇದ್ದೇನೆ. ಬಟ್ ಅಡ್ಪಲ್ಲಿ ಮಾಡಿದ್ರೇ ಅನ್ನ ಟೇಸ್ಟ್ ಗಾಯ್ಸ್, ಗ್ಯಾಸ್ಗಿಂತ. ಹಾಗೆ ಹಾಗೆ ಸ್ವಲ್ಪ ನಂಗುಂಟು, ಆಮೇಲೆ ಎಡಂಜಿ ಉಂಟು. ಇದು ನಂಗೆ ಫ್ರೈ ಮಾಡಲಿಕ್ಕೆ, ಎಡಂಜಿದು ಸುಕ್ಕ ಮಾಡಲಿಕ್ಕೆ ಈಗ ಮಾಡಬೇಕು. ಪಟ್ ಅಂತ ರೆಡಿ ಮಾಡಬೇಕು ಗಾಯ್ಸ್. ಓಕೆ, ರೋಡ್ ಸೈಡ್ ಇಲ್ಲಿ ಅರ್ಧ ಬಿಸಿಲುಂಟು, ಅರ್ಧ ತನಲುಂಟು. ಅರ್ಧ ತನಲಿರ್ಲಿಕ್ಕೆ ಕಾರಣ ಮರ ಎಲ್ಲ ಉಂಟು. ಸೊ ಹಾಗೆ ಮತ್ತೆ ಅರ್ಧ ಬಿಸಿಲುಂಟು ಗಾಯ್ಸ್. ಸ್ವಲ್ಪ ಒಳ್ಳೆ ಬಿಸಿಲು ಉಂಟು, ಒಳ್ಳೆ ಗಾಳಿ ಕೂಡ ಉಂಟು ಹಾಗೆ. ಮತ್ತೆ ಕೋಳಿ ಕೋ ಕೋ ಅಂತ ಕೂಗ್ತಾ ಉಂಟು. ಇಲ್ಲಿ ಶಂಜನದು ಯಾಸ ನೋಡಿ, ಅವಳು ಹೋಗ್ತಾಳಂತೆ, ಹೊರಗಡೆ ಹೋಗ್ತಾಳಂತೆ. ಬಾ ಶನ್ಸ್, ಬಾ ಬಾ. ಚಪ್ಪಲಿಲ್ಲ ಕಾಲು, ಬಾ ಬಾ ಬಾ, ಉಲ್ಗ ಬಾ. ಚಪ್ಪು ತಂಡೆ, ಬಾ ಬಾ. ಹೂ ನೋಡಿ, ಇದೆಲ್ಲ ಎಷ್ಟು ಚಂದ ನೋಡಿ. ಇದು ನೋಡ್ಲಿಕ್ಕೇನೆ ಚಂದ, ಅದು ಬಿಸಿಲಿಗಂತೂ ಚಂದ ನೋಡಿ. ಫ್ಲಫಿ ಕ್ಯಾವ್ ಎನ್ ಆಪಿ ಅಲ್ಲದು, ಫ್ಲಫಿ. ಶಂಜಾ, ಶಂಜನ ಕಣ್ಣು ಬೇರೆ ಕಡೆ ಹೋಯ್ತು. ಅದು ಆಫಿ ಅಲ್ಲ, ಫ್ಲಫಿ. ಓಕೆ. ಯಬೋ, ಅದು ಬಂತು ಎದ್ದು ಹಾಗೆ ಮಾಡುದು ಅವಳು ಯಬೋ ಅಂತೆ. ಗೈಸ್ ನೋಡಿ, ದೊಡ್ಡ ದೊಡ್ಡ ಎಡಂಜಿ ಗೈಸ್. ಕಟ್ ಮಾಡಲಿಲ್ಲ ನಾನು. ಸಲ್ಮಾನ್ ಅವ್ರಿಗೆ ಇದು ತಿನ್ನುವುದಿಲ್ಲ ಅವರು. ಅಂದರೆ ಅದರದ್ದೆಲ್ಲ ನಾನು ಇದು ಎಂತ ಮೀಟ್ ಉಂಟಲ್ಲ, ತೆಗೆದುಕೊಟ್ರೆ ಮಾತ್ರ ತಿನ್ನೋದು ಅವರು, ಇಲ್ಲಾಂದ್ರೆ ತಿನ್ನುವುದಿಲ್ಲ, ಮುಟ್ಟೋದೇ ಇಲ್ಲ. ಹಾಗೆ ಹಾಗೆ ಸಲ್ಮಾನ್ ಅವರಿಗೆ ನಾನು ನಂಗೆ ಫ್ರೈ ಮಾಡುವ ಅಂತ, ಅವರಿಗೆ ನಂಗೆ ಫ್ರೈ ಮಾಡುವ ಅಂತ. ಓಕೆ, ಇವಳ ಕೆಲಸ ನೋಡಿ. ಆ ಕುರ್ಸಿದು ಇದು ಉಂಟಲ್ಲ, ಅದು ತೆಗೆದು ಈ ಕೆಳಗೆ ಹಾಕಿದ್ದಾಳೆ. ಮತ್ತೆ ಇಲ್ಲಿ ಬಾಗಿಲು ತೆಗಿಬೇಕು ಅಂತ ನೋಡಿ ಅಂತೆ. ಎಂತ ಮಾಡುದು, ಶಂಜನದ್ದೆಲ್ಲ ಕೆಲಸ ನಾವು ನೋಡ್ಬೇಕಷ್ಟೇ. ಇಲ್ಲಿ ನೋಡಿ, ಇದು 4 ಸಣ್ಣ ಸಣ್ಣ ಈರುಳ್ಳಿ, ಒಂದು ಪೀಸ್ ಶುಂಠಿ, ಮತ್ತೆ ಇದು ಬೆಳ್ಳುಳ್ಳಿ ಕಟ್ ಮಾಡುವ. ಮತ್ತೆ ಹಸಿಮೆಣಸು 2, ಆಮೇಲೆ ಟೊಮೆಟೊ ಒಂದು ಅಷ್ಟೇ. ಎಂತಕ್ಕೆ ಗೊತ್ತುಂಟಾ? ಎಡಂಜಿದು ಸುಕ್ಕಕ್ಕೆ ಅಷ್ಟೇ. ಈಗ ಈ ಥರ ಬಾಣಲೆ ಇಡಬೇಕು. ಬಾಣಲೆ ಬಿಸಿಯಾಗುವಾಗ ಆಲಿವ್ ಆಯಿಲ್ ಹಾಕಬೇಕು ಸ್ವಲ್ಪ.
ಆಲಿವ್ ಆಯಿಲ್, ಓಕೆ. ನೋಡಿ, ಆಲಿವ್ ಆಯಿಲ್ ಹಾಕ್ತಾ ಇರೋದು, ಸ್ವಲ್ಪ ಹಾಕಬೇಕು. ಆಯಿಲ್ ಬಿಸಿ ಆಗುವಾಗ ಅದು ಸಣ್ಣ ಬೇಸಪ್ಪಲ್ಲ ಗೈಸ್, ಅದಕ್ಕೆ ನಾನು ಫುಲ್ ಹಾಕಿದೆ. ಮತ್ತೆ ಹೊಗೆ ನೋಡಿ ಅಂತೆ. ಈ ಬಣಲೆಯಲ್ಲಿ ಮಾಡಿದರೆ ಯಾವಾಗಲೂ ಹೊಗೆ ಜಾಸ್ತಿ ಬರುದು ಗೈಸ್. ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಎಷ್ಟು ಬೇಗ ಈ ಬಣಲೆ ಇದಾಗುದು ನೋಡಿ, ಈ ಥರ ಆಗುದು. ನೀವು ಮತ್ತೆ ಹೇಳ್ತೀರಾ ಪಾತ್ರೆ ಕ್ಲೀನ್ ಇಟ್ಕೊಳ್ಳಿ ಅಂತ. ಅದು ಬೇಗನೆ ಪಟ್ ಅಂತ ಆ ಥರ ಕಲರ್ ಚೇಂಜ್ ಆಗುತ್ತೆ ಬಣಲೆ. ಓಕೆ, ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಆನಿಯನ್ಸ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಜಿಂಜರ್ ಮತ್ತು ಗಾರ್ಲಿಕ್ ಕ್ರಷ್ ಮಾಡಿ ಈ ಥರ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನು ನೀವು ಇದನ್ನು ನೋಡ್ತಾ ಕೂತ್ಕೊಳ್ಬೇಡಿ, ಇದು ಸ್ವಲ್ಪ ಹಾಗೆ ಅದು ರಪ್ಪ ಅಂತ ಫ್ಲೇಮ್ ಹೈ ಇದ್ರೆ ಈ ತರ ಪಾತ್ರೆ ಉಂಟಲ್ಲ, ಈ ತರ ಪಾತ್ರೆ, ಅದು ಬೇಗನೆ ಇದಾಗುತ್ತೆ. ನಿಮಗೆ ಒಬ್ಬರದು ಎಂತ ಒಳ್ಳೇದು ಕಂಡಿಡ್ಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಇಲ್ಲ, ಆದರೆ ಒಬ್ಬರಿಂದ ತಪ್ಪಾದ್ರೆ ಉಂಟಲ್ಲ, ನೀವು ಎಷ್ಟು ಬೇಗ ಕಂಡುಹಿಡಿತೀರಾ ಅಂತ ಹೇಳಿದ್ರೆ ನೀವು ಅಷ್ಟು ಬುದ್ಧಿವಂತರು. ಓಕೆ, ಎಲ್ಲ ಒಳ್ಳೇದು ಥಿಂಕ್ ಮಾಡಬೇಕು. ಒಬ್ಬರದ್ದು ಉಂಟಲ್ಲ ಒಳ್ಳೇದೇ ಬಯಸಬೇಕು ಗೈಸ್. ಒಬ್ಬರದ್ದು ಯಾವಾಗಲೂ ಉಂಟಲ್ಲ ಕೆಟ್ಟದ್ದು ಯಾವುದು ಬಯಸಬಾರ್ದು. ಒಬ್ಬರದ್ದು ಒಳ್ಳೇದೇ ಬಯಸಿದ್ರೆ ನಮಗೆ ದೇವರು ಯಾವತ್ತು ಒಳ್ಳೇದೇ ಮಾಡ್ತಾನೆ. ನಾವು ಯಾರನ್ನು ಕೆಟ್ಟದ್ದು ಬಯಸಿದ್ರೆ ಉಂಟಲ್ಲ ನಮ್ಗೆ ಯಾವತ್ತು ಕೆಟ್ಟದೇ. ನೋಡಿ ಶಂದನನ್ನು ನೋಡಿ, ಕೆಲಸ ಮಾಡ್ಲಿಕ್ಕೆ ಬಿಡುದಿಲ್ಲ ಗೈಸ್. ಹೀಗೆ ಬಂದು ಅಂಟಿ ನಿಂತ್ಕೊಳ್ಳುದು, ಅದು ತಾಡಿ ಇದು ತಾಡಿ ಅಂತ. ನೋಡಿ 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 ಅವರು. ಟೊಮೆಟೊ ಹಾಕಬೇಕು, ಮೇಲೆ ಕಾಯಿ ಮೊಲ ಹಾಕಬೇಕು. ಹೀಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ಆಮೇಲೆ ಟರ್ಮರಿಕ್ ಪೌಡರು, ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಹಾಕಿ ಮತ್ತೆ ಎಡಂಜಿ ಹಾಕಬೇಕು, ಆಯಿತಾ? ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಈ ಥರ ಎಡಂಜಿ ಹಾಕಿ ಮಿಕ್ಸ್ ಮಾಡಬೇಕು. ಓಕೆ, ಹಂಗೆ ಮಸಾಲೆ ಮಾಡಿ ಇಟ್ಟೆ. ಇವಾಗ ಕರಿ ಅಂತ ಆಯಿತು, ನೋಡುವ ಬನ್ನಿ. ಎಡಂಜಿ ಬಾಯ್ಲ್ ಆಗ್ತಾ ಉಂಟು, ಗ್ರೇವಿ ಗ್ರೇವಿ ಆಗಿದೆ, ಸಾಕು ಇಷ್ಟು ನಮಗೆ. ನಾನು ಒಬ್ಬಳಿಗೆ ಇದು ಸಲ್ಮಾನ್ ಸ್ವಲ್ಪ ತಿನ್ನೋದು ಅಷ್ಟೇ, ತೆಗೆದು ಕೊಟ್ಟರೆ ಮಾತ್ರ ತಿನ್ನೋದು, ಇಲ್ಲಾಂದ್ರೆ ತಿನ್ನೋದಿಲ್ಲ ಅವರು. ಸುಮ್ಮನೆ ಅದಕ್ಕೆ ನಾನು ಸ್ವಲ್ಪನೇ ಎಡಂಜಿ ಮಾಡಿದ್ದು. ಇದು ನನ್ನ ಆಂಟಿ ಮನೆಯಲ್ಲಿ ತಂದಿದ್ದು ನಾನು ಗೈಸ್, ಸ್ವಲ್ಪನೇ ಸಾಕು ಅಂತ. ಗೈಸ್ ನೋಡಿ, ಗ್ರೇವಿ ಗ್ರೇವಿಯಾಗಿ ಒಳ್ಳೆಯಾಗಿದೆ ಗೈಸ್. ಇನ್ನಿದು ಆಯಿತು, ಫ್ಲೇಮ್ ಆಫ್ ಮಾಡೋದು. ಗೈಸ್ ಕರಿ ಆಯಿತು, ಇವಾಗ ಸ್ವಲ್ಪ ರೆಸ್ಟ್ ತಗೊಳ್ಳುವ. ಈ ಶಂಜಾ ಬಿಡುದಿಲ್ಲ ಮಾಡಲಿಕ್ಕೆ ಅವಳು. ಖಾಲಿ 5 ನಿಮಿಷ. ನಾನು 5 ನಿಮಿಷದಲ್ಲಿ ಪಟ ಪಟ ಅಂತ ಮಾಡಬೇಕು, ಇಲ್ಲಾಂದರೆ ಅವಳು ಸ್ಟಾರ್ಟ್ ಮಾಡ್ತಾಳೆ ನೋಡಿ. ಹಾಗೆ ಉಪದ್ರ ಮಾಡ್ತಾಳೆ, ಮರಗ್ತಾಳೆ. ಸೊ ಸುಮ್ಮನೆ ಅವಳಿಗೂ ಕೂಡ ಇದಾಗ್ತದಲ್ಲ. ಸೊ ಅದಕ್ಕೆ ಸ್ವಲ್ಪ ಅವಳಿಗೆ ಸ್ವಲ್ಪ ಟೈಮ್ ಕೊಟ್ಟು ಬರುವ ಗೈಸ್, ಹೋಗುವ ಬನ್ನಿ. ಸಲ್ಮಾನ್ ಅವರು ಬಂದಿದ್ದಾರೆ. ಹಾಗೆ ಸಲ್ಮಾನ್ಗೆ ನಾನು ಎಂತ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ರೆಡಿ ಮಾಡಿದ್ದೀನಿ ಗೈಸ್. ನೋಡುವ, ಕೊಡುವ ಸಲ್ಮಾನ್ ಅವರಿಗೆ, ಬನ್ನಿ. ಇವಳು ನೋಡಿ ಅಂತೆ ಕರಿಯೋದು ನೋಡಿ, ಆ ಚೆಂದ ಉಂಡ ಅಂತೆ. ಮತ್ತೆ ತಗೊಳ್ಳಿ ಸಲ್ಮಾನ್ ಅವರೇ ಜ್ಯೂಸ್. ಬಂದ ತಕ್ಷಣ ಮಲ್ಗುದು.
ಜ್ಯೂಸ್.
ಏನು ಗೈಸ್, ನೋಡಿ ಅಂತೆ ಹೇಗೆ ತೋರ್ತಾ ಇದ್ದಾರೆ. ಶೇವಿಂಗ್ ಮಾಡುದಿಲ್ಲ ಅಂತೆ, ಕಟ್ಟಿಂಗ್ ಕೂಡ ಮಾಡುದಿಲ್ಲ ಅಂತೆ. ಎಂತ ವಿಚಿತ್ರ.
Dragon, dragon.
ಎಂತ?
ಡ್ರ್ಯಾಗನ್ ತರ ಇದು ಬೆಂಕಿ ಬಾಯಲ್ಲಿ.
ಎಷ್ಟು ಚಂದ ತೋರ್ತದೆ ಈ ಫಿಲ್ಟರ್ ಗೊತ್ತಾ? ನೀವು ಲಿಪ್ಸ್ಟಿಕ್ ಹಾಕಿದಾಗೆ ತೋರ್ತದೆ. ಅವಳಿಗೆ ಸ್ವಲ್ಪ ಸಾಕು ಆಯ್ತಾ? ಹಾ, ಸಾಕು ಅಷ್ಟೇ. ಒಳ್ಳೆ ಉಂಟಾ ಶಂಜ? ಒಳ್ಳೆ ಉಂಟಾ? ಟೇಸ್ಟ್ ಉಂಟಾ?
Super super.
ನೋಡುದು ನೋಡಿ ಅಂತ ಮಾಡುದು.
ಸೂಪರ್ ಹೇಳಿ, ಸೂಪರ್.
ಓಕೆ, ಬಾಯ್ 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 ಮಾಡು ಶಂಜ, ಬಾಯ್ ಮಾಡು, ಬಾಯ್. ಅವಳಿಗೆ ಅದೇ ಬೇಕಂತ. ಎಂತದು?
ಗೊತ್ತಿಲ್ವಾ?
ನನ್ಗೆಂತ ಗೊತ್ತು, ನಾನು ನೋಡಿ ಫಸ್ಟ್ ಅದು ಸತ್ಯ ಹೌದು. ಎಂತ ಹೇಳಿ?
ಇದಾ ಎಂತ ಹೇಳ್ತಾರೆ?
ಸಲ್ಮಾನ್ ಅವರಿಗೆ ಹೊಟ್ಟೆ ನೋಡಿ ಗೈಸ್ ಬಂದಿದ್ದು, ತಿಂದು ತಿಂದು ಹೊಟ್ಟೆ ಬಂದಿದೆ ಅವರಿಗೆ. ಹೊಟ್ಟೆ ದೊಡ್ಡದಾಗಿದೆ ಹೇಗೆ ಗೊತ್ತಾ? ತಿಂದು ತಿಂದು ಬಂದು ಮಲಗುದು, ನಡೆಯುವುದಿಲ್ಲ, ಎಕ್ಸಸೈಸ್ ಇಲ್ಲ, ಎಂತ ಇಲ್ಲ, ತಿನ್ನುದು ಮಲಗುದು.
ನಂಗೆ ಹೆಸರೇ ಮರ್ತಿದೆ.
ಎಂತ ಪಾವ್ ಬಜಿಯಾ? ಆ?
ಬಾಜಿ ಅಲ್ಲ ಇದು, ಪಾವು ಅಂತ ಹೇಳ್ತಾರೆ.
ವಡಪಾವ?
ಪಾವು, ಕರೆಕ್ಟ್.
ಆ, ಅದೇ ಇದು ಅದ. ಇದೆಂತ ಮಾಡುದು ಈಗ? ಅದನ್ನ ಅದಕ್ಕೆ ತಿನ್ನುದ ಬ್ರೆಡ್ಗೆ?
ಇದು ರೆಡಿ ಮಾಡಿ ಕಟ್ ಮಾಡಿ ಉಂಟಲ್ಲ, ಈ ಮೆಣಸಿಟ್ಟು ಇದನ್ನು ಅಲ್ಲಿ ಇಟ್ಟು ತಿನ್ನೋದು.
ನೀ ತಿನ್ನಪ್ಪ, ನನ್ಗೆ ಬೇಡ, ನಂಗೆ ಗೊತ್ತಿಲ್ಲ ತಿಂದು.
ಅಯ್ಯೋ.
ನಕ್ಕ ತಿಂದು ಉಂಟಿಲ್ಲ.
ತಿನ್ನುವಾಗ ಎಂತ ಗೊಂತು ಇಲ್ಲೋಗು.
ನೋಡುವ, ನೀವು ತಿನ್ನಿ, ನಾನು ನೋಡ್ತೆ ಟೇಸ್ಟ್ ಆಯ್ತಾ. ಬರ್ತೇನೆ ಒಂದ್ ನಿಮಿಷ.
ಒಂದು ಬಿಸಿ ತಿರ್ಕೊಂಬ.
ಅದು ಚಾಕ್ ಬಿಸತ್ತಿ ಅಂತೆ. ಕಾಯಿ ಮೊಲ ಖಾರ ಇರುದಿಲ್ಲ.
ಅದು ಇದು ಮಾಡ್ತಾರೆ ಅಂತ ಉಪ್ಪು ಹಾಕಿ.
ಆ ಮೊಲವಾ?
ಇದು ಮಾಡ್ಕೊಳ್ಳಿ.
ನಿಧಾನ, ಶಂಜ ಇದ್ದಾಳೆ.
ತೆಗೆದು ಪಾವು ತೆಗಿಬೇಕು ಮೊದಲು. ಪಾವು ಸ್ಮೂತ್ ಆಗಿರ್ತದೆ.
ನೀವೆಲ್ಲಿಂದ ತಂದಿದ್ದು?
ಇದು ರೆಡಿಮೇಡ್.
ಎಲ್ಲಿದು?
ಅದು ಅಲ್ಲಿಂದ, ಹೋಟ್ಲಿಂದ, ಅಂಗಡಿಯಿಂದ.
ಹಾಗೆ ಕಟ್ ಮಾಡಿ.
ಈಗ ಓಪನ್ ಮಾಡಬೇಕು, ಕಟ್ ಮಾಡಬೇಕು. ನಿಜವಾಗಿ ನನಗೆ ಕಟ್ ಮಾಡಲಿಕ್ಕೆ ಬಿಸಿಟ್ಟು ಒಳ್ಳೆದಿಲ್ಲ.
ಬಿಸತ್ತಿ ಒಳ್ಳೆ ಕತ್ತಿ.
ಒಂದು ಮೂಲ ಉಂಟಲ್ಲ, ಮೂಲ ಕೂಡ ಇರಬೇಕು. ಬೇಕಾದ್ರೆ ತೆಗಿ. ಮೂಲ ಇದೆಯಲ್ಲ, ಇದನ್ನು ಈ ಥರ ಇಡುದು. ಈ ಥರ ಇಟ್ಟು ಈ ಥರ ಮಾಡಿ ಒಂದು ಬೈಟ್ ಮಾಡುದು.
ಒಳ್ಳೆ ಉಂಟಾ? ನಂಗೆ ಮೊಲ ಬೇಡ, ಹೆದ್ರಿಕೆ.
ಒಳ್ಳೆ, ಒಳ್ಳೆ ಉಂಟು. ಬದ್ದ ಆಯ್ತಾ?
ಒಳ್ಳೆ ಉಂಟಾ? ಖಾರ ಖಾರ ಉಂಟು.
ಫ್ರೆಶ್ ಇದು.
ಖಾರ ಖಾರ ಉಂಟು ಮಾರ್ರೆ. ನೀವೇ ತಿನ್ನಿ, ನನಗೆ ಬೇಡ.
ವಡಪಾವ್ ಮತ್ತೆ ಯಾಕೆ ಹೇಳುದು?
ನೀವು ಎಲ್ಲಿಂದ ತಂದಿದ್ದು? ಇವಳು ನೋಡಿ, ಕಲ್ಲ ಬುದ್ಧಿ ನೋಡಿ, ಅದು ನೋಡಿ, ಸ್ಯಾಮ್ ಎಲ್ಲ ತೆಗೆದು.
ಹ್ಮ್ ಹ್ಮ್
ಏ ಸಂಜ, ನಂಗೆ ಬೇಡ. ಅದು ಬೇಡ ನಂಗೆ, ಉಪ್ಪು ಬೇಡ ಬೇಡ ನಂಗೆ, ಉಪ್ಪು ಉಪ್ಪು ಉಂಟು. ಗೈಸ್ ನೋಡಿ, ಫ್ರೈ ಆಗ್ತಾ ಉಂಟು. ಚಟಪಟ ಚಟಪಟ ಅಂತ ಫ್ರೈ ಆಗ್ತಾ ಉಂಟು ಗೈಸ್. ಸಲ್ಮಾನ್ ಅವರಿಗೆ, ನನಗೆ, ನಾನು ಸ್ವಲ್ಪ ಊಟ ಮಾಡುದು. ಹಾಗೆ ನೋಡಿ, ಫಿಶ್ ಫ್ರೈ ಆಗಿದೆ, ಫ್ರೈ ಆಗ್ತಾ ಉಂಟು. ಸಲ್ಮಾನ್ ಅವರು ಎಡಂಜಿ ತಿನ್ನುವುದಿಲ್ಲಲ್ಲ, ಸೊ ಹಾಗಾಗಿ ಸಲ್ಮಾನ್ ಅವರಿಗೆ ಎರಡು, ನನಗೆ ಒಂದು. ಸ್ವಲ್ಪ ಎಡಂಜಿ ಸುಕ್ಕ. ಇದು ನೈಟ್, ಇದು ಕರಿ ಗಾಯ್ಸ್. ಹಾಗೆ ಇದು ಕರಿ. ಹಾಗೆ ಇಲ್ಲಿ ಡೋ ಕೂಡ ರೆಡಿ ಆಗಿದೆ. ಇದು ಪೂರಿ ಮಾಡಲಿಕ್ಕೆ. ಓಕೆ, ಪೊಟೊಟೊ ಬಾಯ್ಲ್ ಮಾಡಿ ಇಟ್ಟಿದ್ದೇನೆ ಗಾಯ್ಸ್. ಇವಾಗ ಇದು ಸ್ಮ್ಯಾಶ್ ಮಾಡ್ಲಿಕ್ಕೆ ಉಂಟು. ಓಕೆ ಗಾಯ್ಸ್, ಬನ್ನಿ. ಗಾಯ್ಸ್, ಬೇಸಪ್ಪು ತರಲಿಕ್ಕೆ ಹೋಗುದು ಗಾಯ್ಸ್ ಇಲ್ಲಿ. ಗಾಯ್ಸ್, ನಾನಿವತ್ತು ಉಂಟಲ್ಲ ಬಟಾಟೆದು ಬಾಜಿ ಮಾಡೋದು, ಪೂರಿ ಮಾಡೋದು. ನಿಮಗೆ ಇದು ಫುಲ್ ವಿಡಿಯೋ ನೋಡಲಿಕ್ಕೆ ಬೇಕಂತಾದರೆ ನನ್ನದು ಯೂಟ್ಯೂಬಲ್ಲಿ ಉಂಟು, ವ್ಲಾಗ್ ಉಂಟು ಮುಂಚೆ ಮಾಡಿದ್ದು. ಸೊ ಅದು ನಾನು ಇದರಲ್ಲಿ ಪಿನ್ ಮಾಡ್ತೇನೆ ಕಮೆಂಟಲ್ಲಿ, ಸೊ ನೋಡಿ. ಓಕೆ, ಫಸ್ಟಿಗೆ ಇವಾಗ ಉಂಟಲ್ಲ ನಾನು ಒಗ್ಗರಣೆ ಹಾಕೋದು. ಒಗ್ಗರಣೆ ಹಾಕಲಿಕ್ಕೆ ಉಂಟಲ್ಲ ಕಡ್ಗ್ ನೋಡಿ, ಕಡ್ಗ್ ನಾ ತೋರಿಸ್ತೇನೆ ಒಂದೊಂದು ಐಟಮ್ ಹಾಕಬೇಕು ಗಾಯ್ಸ್. ಕಡ್ದು ಬ್ಲಾಸ್ಟ್ ಆಗ್ತಾ ಬರುವಾಗ ಉಂಟಲ್ಲ ಜೀರಿಗೆ ಹಾಕಬೇಕು. ಓಕೆ, ಆಮೇಲೆ ಉಂಟಲ್ಲ ಗಾಯ್ಸ್, ಇದು ಉಂಟಲ್ಲ ಎಂತ ಎಂತ ಹೇಳುದು ಗೊತ್ತಿಲ್ಲ, ಅದು ಹಾಕಬೇಕು. ಆಮೇಲೆ ಒಣಮೆಣಸು ಹಾಕಬೇಕು. ಆಮೇಲೆ ಬೇವು ಸೊಪ್ಪು ಹಾಕಬೇಕು. ಓಕೆ, ಫ್ಲೇಮ್ ಸ್ಲೋ ಇಡಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಇಷ್ಟೇ, ಒಗ್ಗರಣೆ ಹಾಕುದು. ಫುಲ್ ವಿಡಿಯೋ ನೋಡಿ ಆಯಿತಾ ಯೂಟ್ಯೂಬಲ್ಲಿ. ಬೇಗ ಬೇಗ ಯೂಟ್ಯೂಬ್ಗೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಲ್ಲ, ಎಂತ ಮಾಡುದು ನೀವು ಇನ್ಸ್ಟಾಗ್ರಾಮಲ್ಲಿ? ಈರುಳ್ಳಿ ಹಾಕಿ ಹೀಗೆ ಫ್ರೈ ಮಾಡಬೇಕು. ಇದಕ್ಕೆ ಇವಾಗ ಸಾಲ್ಟ್ ಹಾಕಬೇಕು. ಓಕೆ, ಸಾಲ್ಟ್ ನಿಮಗೆ ಟೇಸ್ಟಿಗೆ ತಕ್ಕಷ್ಟು ಹಾಕುದು, ನಾನು ಹಾಕಿದಷ್ಟು ನೀವು ಹಾಕುದಲ್ಲ ಆಯಿತಾ? ಬಾಜಿ ರೆಡಿಯಾಗಿದೆ ಗಾಯ್ಸ್. ಇನ್ನು ಪೂರಿ ಮಾಡಲಿಕ್ಕೆ ಬಾಕಿ ಉಂಟು ಗಾಯ್ಸ್. ಫೈನಲಿ ರೆಡಿಯಾಗಿದೆ ನಮ್ಮ ಬಾಜಿ. ಗೈಸ್ ನೋಡಿ, ಪೂರಿ ನೋಡಿ ಗಾಯ್ಸ್, ಹೇಗೆ ಆಗಿದೆ ನೋಡಿ. ಪೂರಿ ರೆಡಿಯಾಗಿದೆ. ಹಾಗೆ ನೋಡಿ, ನೈ ಹಾಕಬೇಕು ಫಸ್ಟ್ 1 ಟೇಬಲ್ ಸ್ಪೂನ್. ಓಕೆ, ಒಂದು ಐದಾರು ಮೆಣಸು ಹೀಗೆ ಫ್ರೈ ಮಾಡಬೇಕು ನೈಯಲ್ಲಿ. ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನಲ್ಲ ಮೊಲವು, ಆಮೇಲೆ ಒಂದು ಚಕ್ಕೆದು ಎರಡು ಮೂರು ಹಂಗೆ ಹಾಕ್ಬೇಕು. ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡಿ ಹಾಗೆ ಹಿಂಗೆ ಮಾಡಿ ಫ್ರೈ ಮಾಡೋದು. ಇಲ್ಲಿ ನೋಡಿ, ಮഞ്ഞಲ್ ಹಾಕಿ ಚೆನ್ನಾಗಿ ಇಟ್ಟಿದ್ದೇನೆ. ಇವಾಗ ಒಂದು 5 ಮಿನಿಟ್ಸ್ ಇಡುವ. ಇದು ಕೋಳಿ ನೋಡಿ ಗಾಯ್ಸ್, ವಾವ್.
ಆವಾಗ ನಾನು ಫ್ರೈ ಮಾಡಿಟ್ಟ ಇಂಗ್ರೀಡಿಯೆಂಟ್ಸ್ ಇದು. ಇವಾಗ ಗ್ರೈಂಡ್ ಮಾಡಿ ತಂದಿದ್ದೇನೆ ಪೇಸ್ಟ್ ನೋಡಿ.
Onion, coriander leaves, tomato, ginger, ಇಷ್ಟು ಗಾರ್ಲಿಕ್. ಓಕೆ, ಕುಕ್ಕರ್ ಬಿಸಿ ಆಗ್ತಾ ಇರುವಾಗ ಕುಕ್ಕರ್ಗೆ ಆಯಿಲ್ ಹಾಕಬೇಕು.
ಮೀಡಿಯಂ ಸೈಜ್ 4 ಆನಿಯನ್, ಆಮೇಲೆ 1 ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ,
ಜಿಂಜರ್ ಗಾರ್ಲಿಕ್ ಕ್ರಷ್ ಮಾಡಿ ಹಾಕಬೇಕು. ಓಕೆ, ಯಾವುದಾದ್ರೂ ಒಂದು ಮಸಾಲ ಪುಡಿ ಹಾಕಿ, ಕೊರಿಯಾಂಡರ್ ಲೀವ್.
ಆಮೇಲೆ ಗೈಸ್ ನಾವು ಚೆನ್ನಾಗಿ ವಾಶ್ ಮಾಡಿಟ್ಟ ಚಿಕನ್ ಹಾಕಬೇಕು. ಆಮೇಲೆ ಸಾಲ್ಟ್ ಹಾಕಬೇಕು ಗೈಸ್. ಆಮೇಲೆ ನಾವು ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಬೇಕು. ಆಮೇಲೆ ಗೈಸ್ ಒಂದು 5 ವಿಸಿಲ್ ಹೋಗಬೇಕು. ಆಮೇಲೆ ಒಂದು ತವಕ್ಕೆ ನಾವು ಉಂಟಲ್ಲ ಕೊಕೊನಟ್ ಆಯಿಲ್ ಹಾಕಿ ಬೇಸೊಪ್ಪು ಹಾಕಿದ್ಮೇಲೆ ಇದು ಹಾಕಬೇಕು, ಎಂತ ಇದು ತೇಂಗೆ ಉಂಟಲ್ಲ ಹಾಕಬೇಕು. ಆಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ಈ ಥರ ಆದಮೇಲೆ ಎಂತ ಮಾಡಬೇಕು, ನಾವು ಈ ಕರಿಗೆ ಹಾಕಬೇಕು. ಹಾಗೆ ಗೈಸ್ ನೋಡಿ, ಇದು ಕರಿ ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇತ್ತು. ಸೊ ಆವಾಗ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲೆ ಉಂಟಲ್ಲ ಅದು ಇವಾಗ ಹಾಕಬೇಕು. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂಚೂರು ಕುದಿದ ನಂತರ ನಾವೇನು ಮಾಡಬೇಕು, ಅದು ಇದು ಮಾಡಿ ಫ್ರೈ ಮಾಡಿಟ್ಟಿದ್ದೇವಲ್ಲ ಎಂತ ಕೊಕೊನಟ್ ಗ್ರೇಟ್ ಮಾಡಿದ್ದು, ಸೊ ಅದು ಹಾಕಬೇಕು ಚೆನ್ನಾಗಿ. ಅದು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಫ್ಲೇಮ್ ಆಫ್ ಮಾಡಬೇಕು ಗೈಸ್. ಹಾಗೆ ನಮ್ಮ ಒಳ್ಳೆ ಟೇಸ್ಟ್ ರುಚಿ ರುಚಿಯಾದ, ನೀವು ಒಂದ್ಸತಿ ಈ ಥರ ಮಾಡಿ ನೋಡಿ, ಮತ್ತು ನೀವು ಪದೇ ಪದೇ ಹೀಗೇನೆ ಮಾಡ್ತೀರ ನೋಡಿ. ಬೇಕಾದರೆ ಎಷ್ಟು ಟೇಸ್ಟ್ ಅಂದರೆ ನೆಕ್ಸ್ಟ್ ಡೇ ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಗೈಸ್. ಗೈಸ್ ನೋಡಿ, ಕರಿ ರೆಡಿಯಾಗಿದೆ. ಇವಾಗ ಈ ಥರ ಪರೋಟ ಒಂದು ಪೀಸ್ ತಗೊಳ್ಬೇಕು, ತಿನ್.
ಬಿಸ್ಮಿಲ್ಲ.
ಸೂಪರ್ ಆಗಿ ಉಂಟು ಗೈಸ್. ನೀವು ಕೂಡ ಟ್ರೈ ಮಾಡಿ, ಹೀಗೆಲ್ಲ ತಿನ್ನಿ. Okay, bye bye guys. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಗೈಸ್. ಗೈಸ್, ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತೆರ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ಓಕೆ, ಬೊಕ ಗೈಸ್, ಇನ್ಶಾಲ್ಲ ನೆಕ್ಸ್ಟ್ ಫುಲ್ ವ್ಲಾಗ್ ತುಳುಟ್ ಮಲ್ಪರೆ ಟ್ರೈ ಮಲ್ಪುವೆ ಗೈಸ್. ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ, ಅಂಚನೆ ಲೈಕ್ ಮಲ್ಪ್ಲೆ, ಇಷ್ಟ ಇಲ್ಲದವರು ಸ್ಕಿಪ್ ಮಲ್ಪ್ಲೆ. Okay guys, take care all, bye. Guys, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಗೈಸ್. ಇನ್ನು ನೆಕ್ಸ್ಟ್ ಯಾವುದಾದ್ರೂ ಒಂದು ವ್ಲಾಗಲ್ಲಿ ನಾನು ಸಿಗ್ತೇನೆ. ನಾನು ಇನ್ನೂ ಇನ್ನೂ ವ್ಲಾಗ್ ಚೆನ್ನಾಗಿ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಗೈಸ್. ತುಂಬಾ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ನಾನು ವೀಡಿಯೋಸ್ ಏನು ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೇನೆ ಗೈಸ್. ವೈಟಿಂಗ್. ಮತ್ತು ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಯಾವುದರ ಬಗ್ಗೆ ವೀಡಿಯೋ ಮಾಡಬೇಕು, ಏನು ವೀಡಿಯೋ ಮಾಡಬೇಕು ಅಂತ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ ಮಾಡ್ತೇನೆ. Okay, bye all.